ಜಯನಗರ ವಿಧಾನಸಭಾ ಕ್ಷೇತ್ರದ ಬೈರಸಂದ್ರ ವಾರ್ಡಿನ ಎಲ್ಐಸಿ ಕಾಲೋನಿಯ ಶ್ರೀ ನೃತ್ಯ ಗಣಪತಿ ದೇವಾಲಯ ಮತ್ತು ಡಾಕ್ಟರ್ ರಾಜ್ಕುಮಾರ್ ಅಭಿಮಾನಿಗಳ ಸಂಘದ ವತಿಯಿಂದ ಬಿ ರಾಮಮೂರ್ತಿ ನೇತೃತ್ವದಲ್ಲಿ ಜಯನಗರ ವಿಧಾನಸಭಾ ಕ್ಷೇತ್ರದ ಬಿಬಿಎಂಪಿ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿಯ ಅಧ್ಯಕ್ಷರಾದ ಎನ್ ನಾಗರಾಜು ಅವರು ಶ್ರೀ ವೃತ್ತ ಗಣಪತಿಯ ದರ್ಶನ ಪಡೆದು ಹಾಗೂ ಡಾಕ್ಟರ್ ರಾಜ್ಕುಮಾರ್ ಮತ್ತು ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಅವರ ಪುತ್ಥಳಿಗೆ ಮಾಲಾರ್ಪಣೆ ಮಾಡುವ ಮುಖಾಂತರ ತಮ್ಮ ಹುಟ್ಟುಹಬ್ಬವನ್ನು ಆಚರಿಸಿದರು. ಹಾಗೂ ಡಾಕ್ಟರ್ ರಾಜ್ಕುಮಾರ್ ಅಭಿಮಾನಿಗಳ ಸಂಘದ ವತಿಯಿಂದ ಕೇಕ್ ಕತ್ತರಿಸಿ ಹುಟ್ಟುಹಬ್ಬವನ್ನು ಆಚರಿಸಿದರು. ಇವರ ಹುಟ್ಟುಹಬ್ಬಕ್ಕೆ ಶುಭಾಶಯಗಳನ್ನು ಕೋರುವವರು B Ramamurthy, Nagaraj RTO, KS Manjunath, N Nagaraj, BN Ravikumar, Ganesh K, Nagaraj Dollar, Ataulla, Ramesh, Mohan, Raghu, Manjunath V, Mohammed Waseem Khan, Venkatesh Tilak Nagar, Shankara 9th block ಕೆರೆ, ಪ್ರವೀಣ, ಚಂದ್ರು, ಅರುಣ, ರಾಜು, ಜೀವನ್ ಇವರೆಲ್ಲರೂ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರಿದರು.
ನಮ್ಮ ಆತ್ಮೀಯ ಸ್ನೇಹಿತರೆಲ್ಲ ಸೇರಿ ಡಾಕ್ಟರ್ ರಾಜ್ಕುಮಾರ್ ಅಭಿಮಾನಿ ಸಂಘದಿಂದ ಅಧ್ಯಕ್ಷರು ಮತ್ತು ಎಲ್ಲ ಪದಾಧಿಕಾರಿಗಳು ಮತ್ತು ಗಣೇಶ ದೇವಸ್ಥಾನದ, ನಿತ್ಯ ಗಣೇಶ ದೇವಸ್ಥಾನದ ಎಲ್ಲ ಅಧ್ಯಕ್ಷರು ಮತ್ತು ಎಲ್ಲ ಕಮಿಟಿ ಸದಸ್ಯರು ಮತ್ತು ಆತ್ಮೀಯ ಎಲ್ಲ ಸ್ನೇಹಿತರು ಸೇರಿ ಇವತ್ತು ನನ್ನ ಹುಟ್ಟುಹಬ್ಬ ಆಚರಣೆಯನ್ನು ವಿಶೇಷವಾಗಿ ಆಚರಣೆ ಮಾಡಿದ್ದಾರೆ. ನಾನು ಹುಟ್ಟುಹಬ್ಬದ ಪ್ರಯುಕ್ತ ವಿಶೇಷವಾಗಿ ನಾನು ನಮ್ಮ ಎಲ್ಲ ಅಭಿಮಾನಿಗಳಿಗೆ, ನಮ್ಮ ಆತ್ಮೀಯ ಸ್ನೇಹಿತರಿಗೆ, ನಮ್ಮ ರಾಜ್ಕುಮಾರ್, ಡಾಕ್ಟರ್ ರಾಜ್ಕುಮಾರ್ ಮತ್ತು ಪುನೀತ್ ರಾಜ್ಕುಮಾರ್ ಅವರ ಒಂದು ಪುತ್ಳಿಯನ್ನು ಕೂಡ ಇಲ್ಲಿ ದೊಡ್ಡ ಮಟ್ಟದಲ್ಲಿ ಇಟ್ಟು ಮಾಡಿದ್ದಾರೆ. ಅವರೆಲ್ಲರಿಗೂ ಕೂಡ ದೇವರು ಆರೋಗ್ಯ ಭಾಗ್ಯ ಎಲ್ಲ ಕೊಟ್ಟು ಅವ್ರಿಗೆ ದೇವರು ಒಳ್ಳೇದು ಮಾಡಲಿ ಅಂಥೇಳಿ ವಿಶೇಷವಾಗಿ ನನಗೆ ಇವತ್ತು ಸನ್ಮಾನ ಇದೆಲ್ಲ ಹುಟ್ಟುಹಬ್ಬ ದಿನ ಕೇಕ್ ಕಟ್ ಮಾಡಿಸಿ ಆಚರಣೆ ಮಾಡಿದ್ದಕ್ಕೆ ಅವ್ರಿಗೂ ಕೂಡ ಪ್ರತಿಯೊಬ್ಬರಿಗೂ ಕೂಡ ನಾನು ಧನ್ಯವಾದಗಳು ಹೇಳ್ತೇನೆ. ನಮಸ್ಕಾರ.
ಕ್ಷೇತ್ರದಲ್ಲಿ ನಾಗರಾಜಣ್ಣ ಅವರು ಹುಟ್ಟುಹಬ್ಬ ಆಚರಿಸ್ತಾ ಇದ್ದೀರಿ. ನಾಗರಾಜಣ್ಣ ಅಂತಂದ್ರೆ ಬರೀ ರಾಜಕಾರಣಿ ಅಲ್ಲ, ಅವರೊಬ್ರು ಸ್ನೇಹಜೀವಿ ಅನ್ನೋದು ಇವತ್ತೆಲ್ಲರೂ ಗೊತ್ತಾಗ್ತದೆ. ಇಡೀ ಜಯನಗರ ಕ್ಷೇತ್ರ ಫುಲ್ಲು ಅವರ ಹುಟ್ಟುಹಬ್ಬನ ಒಂದು ಹಬ್ಬದ ರೀತಿಯಲ್ಲಿ ಆಚರಿಸ್ತಾ ಇದ್ದಾರೆ. ನೀವು ಇವಾಗಲೇ ನೋಡ್ಬೋದು ಎಷ್ಟು ಕಡೆ ಫ್ಲೆಕ್ಸ್ ಹಾಕಿದ್ದಾರೆ, ಎಷ್ಟು ಜನ ಫೋಟೋಸ್ ಇದೆ ಅಂತ ಅಂದ್ಬಿಟ್ಟು ಅಂತ ಅದರಲ್ಲೇ ಗೊತ್ತಾಗಿದೆ ನಾಗರಾಜಣ್ಣ ಅವ್ರು ಏನಂತ ಅಂದ್ಬಿಟ್ಟು. ಬರೀ ರಾಜಕಾರಣ ಒಂದೇ ಅಲ್ಲ, ಇವತ್ತು ನಮ್ಮ ಕಿತ್ತೂರು ರಾಣಿ ಚೆನ್ನಮ್ಮದಲ್ಲಿ ಸಾವಿರಾರು ಜನ ಕ್ರೀಡಾಪಟುಗಳು ಬಂದ್ಬಿಟ್ಟು ಸ್ಟೇಟ್ ಲೆವೆಲ್ ಇರ್ಬೋದು, ನ್ಯಾಷನಲ್ ಲೆವೆಲ್ ಆಡ್ತಾರೆ ಅಂತಂದ್ರೆ ಅದಕ್ಕೆ ಮುಖ್ಯ ಕಾರಣನೇ ನಮ್ಮ ನಾಗರಾಜಣ್ಣ ಅವರು. ಬರ್ಲಿ, ಅದಕ್ಕೊಂದ್ಸತಿ ಚಪ್ಪಾಳಿ ಎಲ್ಲರ ಕಡೆಯಿಂದ.
ಅಷ್ಟೇ ಅಲ್ಲ, ಎಲ್ರಿಗೂ ಬರೀ ನಾನೊಬ್ಬನೇ ಮುಂದೆ ಹೋಗೋದಲ್ಲ, ನನ್ನ ಜೊತೆ ಇರೋರೆಲ್ಲರೂ ನನ್ನ ದಾರಿನಲ್ಲಿ ಬರ್ಬೇಕನ್ಬಿಟ್ಟು ಯಾವಾಗಲೂ ಯುವಕರಿಗೆ ಸಪೋರ್ಟ್ ಮಾಡ್ತಾರೆ. ಅದಾಗಿ ಅವ್ರನ್ನ ಕಂಡ್ರೆ ನಮ್ಗೆಲ್ರಿಗೂ ಒಂಥರ ತುಂಬ ಇಷ್ಟ. ಇನ್ನು ದೇವರು ಅವ್ರಿಗೆ ಆಯಸ್ಸು, ಆರೋಗ್ಯ, ಐಶ್ವರ್ಯ ಎಲ್ಲ ಕೊಟ್ಟು ಒಳ್ಳೇದು ಮಾಡಲಿ ಅಂತ ಕೇಳ್ಕೊಂಡಿದ್ದೆ. ಧನ್ಯವಾದ. ಇನ್ನೊಂದು ಅಷ್ಟೇ ಅಲ್ಲ, ಡಾಕ್ಟರ್ ರಾಜಕುಮಾರ್ ಅಭಿಮಾನಿಗಳ ಸಂಘದಿಂದ ಇವತ್ತು ಫಸ್ಟು ಬರ್ತಡೇ ಏನು ಕೇಕ್ ಕಟ್ ಮಾಡ್ತಾ ಇದ್ರಿ, ಅದೊಂದು ವಿಶೇಷವಾಗಿ ಖುಷಿ ಪಡುವಂಥ ವಿಷಯ. Thank you.
ಜಯನಗರ ವಿಧಾನಸಭಾ ಕ್ಷೇತ್ರದಲ್ಲಿ ಗ್ಯಾರಂಟಿ ಅನುಷ್ಠಾನ ಸಮಿತಿಯ ಅಧ್ಯಕ್ಷರಾದ ಎನ್ ನಾಗರಾಜು ಅವರ ಹುಟ್ಟುಹಬ್ಬನ ಅದ್ದೂರಿಯಾಗಿ ವೃತ್ತ ಗಣಪತಿ ದೇವಸ್ಥಾನ ಹಾಗೂ ಡಾಕ್ಟರ್ ರಾಜ ಕುಮಾರ್ ಅಭಿಮಾನಿಗಳ ಸಂಘದ ವತಿಯಿಂದ ಅದ್ದೂರಿಯಾಗಿ ಆಚರಣೆ ಮಾಡ್ತಾ ಇದ್ದೀವಿ. ನಾಗರಾಜ ಸರ್ ಬಗ್ಗೆ ಹೇಳಬೇಕು ಅಂದರೆ, ಅವರು ಅನೇಕ ಸಮಾಜಮುಖಿ ಕಾರ್ಯಕ್ರಮಗಳು ಮಾಡಿದ್ದಾರೆ ಮತ್ತು ಅವರು ಪಾರ್ಕ್ನ ಅಭಿವೃದ್ಧಿ ಮಾಡಿದ್ದಾರೆ. ಜಯನಗರದಲ್ಲಿ ಅನೇಕ ಗಿಡ ಮರಗಳು ಅವರಿಗೆ ಹಾಗೂ ವಿಶೇಷವಾಗಿ ಕ್ರೀಡಾಪಟುಗಳಿಗೆ ಹೆಚ್ಚಿನ ಪ್ರೋತ್ಸಾಹ ಮಾಡಿಕೊಂಡು ಹಾಗೂ ಕಾಂಗ್ರೆಸ್ನಲ್ಲಿ ಯುವಕರ ಒಂದು ನಾಡಿ ಮಿಡಿತವನ್ನು ಅರ್ಥ ಮಾಡಿಕೊಂಡು ಅವ್ರು ಯಾವತ್ತೂ ಕಾರ್ಯಕರ್ತರ ಜೊತೆಯಲ್ಲಿ ಕಾರ್ಯಕರ್ತರನ್ನ ಬೆಳೆಸೋದ್ರ ಮುಖಾಂತರ ಜೊತೆಯಲ್ಲಿ ಅವರು ಸಹ ಈ ಏನು ಮುಂದಿನ ಈ ಗ್ರೇಟರ್ ಬೆಂಗಳೂರು ಆಗಿದೆ, ಗ್ರೇಟರ್ ಬೆಂಗಳೂರು ಅಭಿವೃದ್ಧಿ ಪ್ರಾಧಿಕಾರದಲ್ಲಿ ಅವರು ಒಂದು ಮೊದಲನೇ ಮೇಯರ್ ಆಗಲಿ ಅಂತ ನಾವು ಎಲ್ಲರೂ ಒಂದು ಈ ನೃತ್ಯ ಗಣಪತಿ ದೇವಸ್ಥಾನ ವತಿಯಿಂದ ಹಾಗೂ ಡಾಕ್ಟರ್ ರಾಜ ಅಭಿಮಾನಿಗಳ ವತಿಯಿಂದ ಕೋರ್ಕೊಳ್ತಾ ಇದ್ದೀವಿ. ದೇವರು ಅವ್ರಿಗೆ ಆರೋಗ್ಯ, ಆಯಸ್ಸು, ಅಧಿಕಾರ ಕೊಟ್ಟು ನೂರಾರು ಜನಗಳಿಗೆ, ಸಾವಿರಾರು ಜನಗಳಿಗೆ ಒಂದು ಒಳ್ಳೇದು ಮಾಡಲಿ ಅಂತ ಬೇಡ್ಕೊಳ್ತಾ ಇದ್ದೀನಿ. Thank you.